ಈ ದಿನ ದಿಢೀರ್ ಅಂತೇಳಿ ಲವ್ ಲೈವ್ ಬರೋದಕ್ಕೆ ಒಂದು ಸಂತೋಷದ ವಿಚಾರನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಲೈವ್ ಬಂದಿದ್ದು. ಸೊ ನಾನು ಈಗಾಗಲೇ ನಿಮಗೆ ತಿಳಿದಿರುವಂತೆ ರಾಣಿ ಚೇಕರ್ ಅಂತೇಳಿ ಮಂಡ್ಯ ತಾಲೂಕು ಮಂಡ್ಯ ಜಿಲ್ಲೆಯಲ್ಲಿ ಒಂದು ಗ್ರಾಮ. ಸೊ ನಾನು ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದನೂ ಕೂಡ ಸರ್ಕಾರ ಮತ್ತು ಸರ್ಕಾರೇತರ ಸಂಘ ಸಂಸ್ಥೆಗಳು ಇಲಾಖೆಗಳಲ್ಲಿ ತರಬೇತಿಗಳನ್ನ ಕೊಡುವಂಥ ಕೆಲಸನ ಮಾಡ್ತಾ, ಜೊತೆಗೆ ನನ್ನದೇ ಆದಂಥ ಒಂದು ಸಂಸ್ಥೆ V Help ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ಅಂತೇಳಿ ಹನ್ನೊಂದು ವರ್ಷಗಳಿಂದನೂ ಕೂಡ ಸಂಸ್ಥೆನ ತೆರೆದು ಮಹಿಳಾ ಸಬಲೀಕರಣ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಿರುವಂಥದ್ದು. ನಮ್ಮ ಸಂಸ್ಥೆಯ ಮೂಲ ಉದ್ದೇಶನೇ ಮಹಿಳಾ ಸಬಲೀಕರಣ. ಜೊತೆಗೆ ನಾವು ಮಾಡುವಂಥದ್ದು ಸರ್ಕಾರಿ ಶಾಲೆಗಳಲ್ಲಿ ಆರ್ ಟಿ ಇ ಆ್ಯಕ್ಟನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಸೊ ಅದರ ಹೆಜ್ಜೆ ಒಂದು ಮುಂದೆ ಬಂದು ನಾವು ಇವತ್ತೇನು ಮಾಡಿದ್ದೀವಿ, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿ ಹಲವಾರು ಸರ್ಕಾರಿ ಶಾಲೆಗಳಿಂದ S D M C members ಮತ್ತು ಅಧ್ಯಕ್ಷರುಗಳು ಈ ಭಾಗದಲ್ಲಿ ನೀವು ಸ್ವಲ್ಪ ಕೆಲಸ ಮಾಡಿ ಮೇಡಮ್, ನಿಮ್ಮ ಸಂಸ್ಥೆಗೆ ನಾವೆಲ್ಲರೂ ಕೂಡ ಜೊತೆಯಾಗಿ ನಿಲ್ತೀವಿ, ಇಲ್ಲಿ ಅಗತ್ಯ ಇದೆ ಅಂತ ಹೇಳಿ ಒಂದು ಮನವಿನ ಕೊಟ್ಟಾಗ, ಹೌದು ಯಾಕೆ ಇವ್ರ ಕೋರಿಕೆನ ನಾವು ಈಡೇರಿಸಬಾರ್ದು ಅಂತೇಳಿ ಇವತ್ತಿನ ದಿನ ನಾವು ಚನ್ನಪಟ್ಟಣ ತಾಲೂಕಿನ ಒಂದು ಮೊದಲನೇ ಹೆಜ್ಜೆಯಾಗಿ ಕಾರ್ಯಕ್ಷೇತ್ರವಾಗಿ ರಾಮನಗರ ಜಿಲ್ಲೆಯಲ್ಲಿ ಆಯ್ಕೆ ಮಾಡಿ ನಾವು ರಾಮನಗರ ಚನ್ನಪಟ್ಟಣ ತಾಲೂಕು ಪೂರ್ಣ ಬರುವಂಥ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಇರುವಂಥ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಕಮಿಟಿಯ ಸದಸ್ಯರುಗಳಿಗೆ ಎಸ್ ಡಿ ಎಮ್ ಸಿ ರಚನೆ ಕುರಿತು ಮತ್ತು ಎಸ್ ಡಿ ಎಮ್ ಸಿಯವರ ಜವಾಬ್ದಾರಿಗಳನ್ನ ಕುರಿತು ಒಂದಷ್ಟು ಮಾಹಿತಿಗಳನ್ನ ತರಬೇತಿಗಳನ್ನ ಕೊಡೋದಕ್ಕೆ ಅಂತೇಳಿ ಬಂದದ್ದು. ಜೊತೆಗೆ ನಾವು ಶಾಲೆಗಳಲ್ಲಿರುವಂಥ ಮಕ್ಕಳುಗಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ, ವೈಯಕ್ತಿಕ ಸ್ವಚ್ಛತೆ ಅಂದರೆ ಪರ್ಸ್ನಲ್ ಹೈಜೆನಿಕ್ ಬಗ್ಗೆ, ಪೌಷ್ಟಿಕ ಆಹಾರ ಸೇವನೆ ಕುರಿತು ಹಾಗೂ ಮಕ್ಕಳ ಹಕ್ಕುಗಳ ಬಗ್ಗೆ ಅವರಿಗೆ ಮಾಹಿತಿಗಳನ್ನ ನೀಡುವಂಥದ್ದು. ಮತ್ತು ಮುಖ್ಯವಾಗಿ ಪ್ರಮುಖವಾಗಿ ಮಕ್ಕಳ ಗ್ರಾಮ ಸಭೆಯ ಮಹತ್ವ ಕುರಿತು ಮಕ್ಕಳುಗಳಿಗೆ ಶಾಲೆಗಳಲ್ಲಿ ಎಸ್ ಡಿ ಎಮ್ ಸಿ ಅವರಿಗೆ ನಾವು ಮಾಹಿತಿನ ನೀಡಿ ಮಕ್ಕಳುಗಳನ್ನ ಗ್ರಾಮ ಸಭೆಗೆ ಅಣಿಗೊಳಿಸೋ ರೀತಿ ಯಾವ ರೀತಿ ಅವ್ರನ್ನ ಅಣಿಗೊಳಿಸ್ಬೇಕು ಅನ್ನೋ ನಿಟ್ಟಲ್ಲಿ ಕೆಲಸ ಮಾಡುವಂಥ ಒಂದು ಮಹತ್ತರ ಜವಾಬ್ದಾರಿನ ಹೊತ್ತು ಈ ಜಿಲ್ಲೆಗೆ ನಾವು ಇವತ್ತು ಚನ್ನಪಟ್ಟಣ ತಾಲೂಕಿನಲ್ಲಿ ನಮ್ಮ ಕಾರ್ಯಕ್ಷೇತ್ರವಾಗಿ ಒಂದು ಕಚೇರಿನ ತೆರೆದಿದ್ದೀವಿ. ಇವತ್ತು ನೋಡಿ ನಾವು ಪೂಜೆ ಮಾಡಿದಂಥದ್ದು ನಮ್ಮ ಕಚೇರಿನ. ಜಸ್ಟ್ ಇವಾಗ ವಿಘ್ನೇಶ್ವರ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಪುಟ್ಟ ಒಂದು ಗಣಪತಿ ವಿಘ್ನ ವಿನಾ ವಿನಾಶಕನ ಪೂಜೆ ಮಾಡ್ತಾ ನಾವು ಈ ಕಚೇರಿನ ಇವತ್ತಿಲ್ಲಿ ತೆರೆದಿರುವಂಥದ್ದು. ಯಾವುದೇ ಆಡಂಬರ ಇಲ್ಲದೆ ಪೂಜೆನ ಮಾಡಿರುವಂಥದ್ದು. ಸೊ ಈ ಪೂಜೆಗೆ ನಮ್ಮ ಕಮಿಟಿ ಮೆಂಬರ್ಸ್ಗಳು ಬಂದಿದ್ದಾರೆ, ಜೊತೆಗೆ ನಮ್ಮ ಎಲ್ಲ ಬೇರೆ ಇತರ ಸ್ನೇಹಿತರುಗಳು ಕೂಡ ಸಿಹಿ ವಿತರಣೆ ಮಾಡಿದ್ದನ್ನು ಸ್ವೀಕರಿಸೋಕ್ಕೆ ಹಾರೈಸೋದಕ್ಕೆ ಅಂತೇಳಿ ಬರ್ತಾ ಇದ್ದಾರೆ. ಸೊ ಇನ್ನೂ ಕೂಡ ಟೈಮ್ ಇದೆ, ಕೆಲವರು ಬಂದು ಹೋಗಿದ್ದಾರೆ, ಕೆಲವರು ಬರ್ತಾ ಇದ್ದಾರೆ. ಜೊತೆಗೆ ನಾವಿಲ್ಲಿ ಏನು ಮಾಡ್ತಾಯಿದ್ದೀವಿ, ಚನ್ನಪಟ್ಟಣದಲ್ಲಿ ಮಹಿಳಾ ಸಬಲೀಕರಣ ಕ್ಷೇತ್ರದಲ್ಲೂ ಕೂಡ ಸ್ವಲ್ಪ ಕೆಲಸ ಮಾಡೋಣ ಅಂಥೇಳಿ ಮಹಿಳೆಯರಿಗೆ ಬೇರೆ ಬೇರೆ ಸ್ವಯಂ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ತರಬೇತಿಗಳನ್ನ ಕೊಡುವಂಥದ್ದು ಹಾಗೂ ಮಹಿಳೆಯರು ತಯಾರಿಸಿದಂಥ ಉತ್ಪನ್ನಗಳಿಗೆ V Help ಅನ್ನುವಂಥ ನಮ್ಮ ಸಂಸ್ಥೆ ಬ್ರಾಂಡೆಡ್ನಲ್ಲಿ ಆ ವಸ್ತುಗಳನ್ನ ಮಾರುಕಟ್ಟೆ ವ್ಯವಸ್ಥೆನ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಜವಾಬ್ದಾರಿನ ಹೊತ್ತು ನಾವಿಲ್ಲಿ ನಮ್ಮ ಕಚೇರಿನ ತೆರೆದಿರುವಂಥದ್ದು. ಜೊತೆಗೆ ನಾವಿಲ್ಲಿ ಮಾಡಿರುವಂಥದ್ದು ಏನಂತಂದರೆ, ನಮ್ಮ ಸಂಸ್ಥೆಯ ವತಿಯಿಂದ ಮುಖ್ಯವಾಗಿ ಮತ್ತೊಂದು ಒಂದು ಮಾಡಿರುವಂಥದ್ದು ಏನಪ್ಪ ಅಂದರೆ, ನಾವಿಲ್ಲಿ ಒಂದು ಆತ್ಮ ಆಪ್ತ ಸಮಾಲೋಚನಾ ಕೇಂದ್ರನೂ ಕೂಡ ಮಾಡಿರುವಂಥದ್ದು. ಅಂದರೆ ಒಂದು ಕೌನ್ಸಿಲಿಂಗ್ ಸೆಂಟ್ರನ್ನು ಕೂಡ ನಾವಿಲ್ಲಿ ಮಾಡಿರುವಂಥದ್ದು. ಯಾವುದೇ ಡಿ ವಿ ಆ್ಯಕ್ಟಲ್ಲಿ ಬರುವಂಥ ಮಹಿಳಾ ಪ್ರಕರಣ ಕೇಸ್ಗಳು ಅಥವಾ ಇತರೆ ಕೇಸ್ಗಳನ್ನ ಸೀನಿಯರ್ ಸಿಟಿಜನ್ಗೆ ಬರುವಂಥ ಸಮಸ್ಯೆಗಳದ್ದು ಪ್ರಕರಣಗಳೇನಿರುತ್ತೆ ಅಂಥ ಕೇಸ್ಗಳಲ್ಲಿ ನಾನು ಕೌನ್ಸಿಲರ್ ಆಗಿ ಇಲ್ಲಿ ಕೆಲಸ ಮಾಡುವಂಥದ್ದಕ್ಕೂ ಮತ್ತು ಅವರಿಗೆ ಸ ಕಾನೂನಿನ ನೆರವು ನೀಡುವಂಥ ನಿಟ್ಟಲ್ಲಿ ಕೆಲಸ ಮಾಡೋದಕ್ಕೆ ಅಂತೇಳಿ ಇಲ್ಲಿ ನಾವು ಬಂದಿರುವಂಥದ್ದು. ಇದನ್ನು ಮಾಡಬೇಕು ಅಂತ ಅಂದಿದ ಅಂತ ನಾವು ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ನಾನು ಈಗಾಗಲೇ ಕೆಲವ್ರಿಗೆಲ್ಲ ಗೊತ್ತಿದೆ, ಆ್ಯಕ್ಚುಲಿ ನಾನು ಮಂಡ್ಯ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಸ್ವಲ್ಪ ಕಾಲ ನಾನು ಕೆಲಸ ಮಾಡ್ತಾಯಿದ್ದೆ. ಹೇಗೆ ಕೆಲಸ ಮಾಡ್ತಾಯಿದ್ದೆ ಅಂತ ಹೇಳಿದ್ರೆ, ಹೈಕೋರ್ಟಿಂದ ಸೆಲೆಕ್ಟಾಗಿ, ಉಚ್ಚ ನ್ಯಾಯಾಲಯದಿಂದ ಸೆಲೆಕ್ಟಾಗಿ ಕೌಟುಂಬಿಕ ಸಲಹಾ ಸಮಿತಿ ಸದಸ್ಯಳಾಗಿ ಒಬ್ಬರು ಗೆಜೆಟೆಡ್ ಆಫೀಸರ್ ಒಟ್ಟಿಗೆ ನಾನು ಕೂಡ ಒಬ್ಬಳು ಕಮಿಟಿ ಮೆಂಬರಾಗಿ ಕೆಲಸ ಮಾಡ್ತಾಯಿದ್ದೆ. ನಮ್ಮ ಕೆಲಸ ಏನಾಗ್ತಾಯಿತ್ತು ಅಂದರೆ, ನಾವು ಕೊಡೋ ರಿಪೋರ್ಟ್ ಆಧಾರದ ಮೇಲೆ ಮಂಡ್ಯ ಜಿಲ್ಲೆನಲ್ಲಿ ಬರೋ ಎಲ್ಲ ಡಿ ವಿ ಆ್ಯಕ್ಟ್ ಪ್ರಕರಣಗಳು ನಮ್ಮ ಕಮಿಟಿ ಮುಂದೆ ಬರ್ತಾಯಿತ್ತು. ನಾವು ಕೊಡೋ ರಿಪೋರ್ಟ್ ಆಧಾರದ ಮೇಲೆ ಮುಂದೆ ಎಫ್ ಐ ಆರ್ ರೆಡಿ ಆಗ್ತಾಯಿತ್ತು. ಯಾಕೆ ಇದು ನಾನು ನಿಮಗೆ ಒತ್ತಿ ಹೇಳ್ತಿರೋದು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಏನು ಆಸ್ತಿ ಹಕ್ಕು ಇಂಥ ಡಿ ವಿ ಆ್ಯಕ್ಟ್ ಪ್ರಕರಣಗಳ ಕೇಸ್ ಇದೆಯೋ, ಈ ಕೇಸ್ಗಳನ್ನ ಕೆಲವರು ದುರುಪಯೋಗ ಮಾಡ್ಕೊಂತಿರೋದಕ್ಕೆ ನಿರಪರಾಧಿಗಳನ್ನ ಈ ಕೇಸ್ಗಳಲ್ಲಿ ಇನ್ವಾಲ್ವ್ ಮಾಡಿಬಿಡ್ತಾಯಿದ್ರು. ಸೊ ಇಲ್ಲಿ ನಿರಪರಾಧಿಗಳು ಯಾರಿದ್ದಾರೆ ಅದನ್ನು ನಾವು ಮೂರು ಸಿಟ್ಟಿಂಗ್ನಲ್ಲಿ ಕೌನ್ಸಿಲಿಂಗ್ ಮಾಡಿ ನಿರಪರಾಧಿಗಳನ್ನ ಆ ಕೇಸಿಂದ ಖುಲಾಸೆ ಮಾಡಿ ಅಪರಾಧಿಗಳನ್ನ ಮಾತ್ರ ಆ ಕೇಸಲ್ಲಿ ಇರೋ ರೀತಿ ನಾವು ವರದಿನ ಕೊಡ್ತಾಯಿದ್ವಿ. ಈ ವರದಿ ಆಧಾರದ ಮೇಲೆ ಎಫ್ ನಮಗೆ ಎಫ್ ಐ ಆರ್ ರೆಡಿ ಆಗ್ತಾಯಿತ್ತು. ಸೊ ಅವಾಗ ನಮ್ಮದೊಂದು ನ್ಯಾಯಬದ್ಧವಾದಂಥ ಸಮ್ಮತವಾದಂಥ ಕೆಲಸ ಮಾಡೋದಕ್ಕೆ ಅವಕಾಶ ಆಯಿತು. ಸೊ ಅದೇ ಪ್ರಕರಣನ ಇಟ್ಕೊಂಡು ಅಥವಾ ಪ್ರಕರಣಗಳ ಅನುಭವನ ಆಧಾರವಾಗಿ ಇಟ್ಕೊಂಡು ನಾವಿಲ್ಲಿ ಕೌನ್ಸಿಲಿಂಗ್ ಸೆಂಟ್ರನ್ನ ಮಾಡಿರುವಂಥದ್ದು. ಈ ವಿಡಿಯೋ ಲೈವ್ ನೋಡ್ತಿರುವಂಥ ಯಾರೇ ಆಗಿರ್ಬೋದು, ಇಡೀ ನಿಮಗೆ ಯಾವುದೇ ಜಿಲ್ಲೆಯಲ್ಲಿ ಮಹಿಳಾ ಪ್ರಕರಣಗಳಿಗೆ ಸಂಬಂಧಪಟ್ಟಂತಹ ಅಥವಾ ಹಿರಿಯ ನಾಗರಿಕರ ಪ್ರಕರಣಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಕಾನೂನಿನ ನೆರವು ಬೇಕಿದ್ದರೆ ನಮ್ಮ ಸಂಸ್ಥೆನ ನೀವು ಸಂಪರ್ಕಿಸ್ಬೋದು ಅಥವಾ ನನ್ನನ್ನು ವೈಯಕ್ತಿಕವಾಗಿ ನೀವು ಸಂಪರ್ಕಿಸ್ಬೋದು. ನನ್ನ ಸಂಪರ್ಕ ಸಂಖ್ಯೆನ ನಿಮಗೆ ಕೊಡ್ತೀನಿ.
ನನ್ನ ದೂರವಾಣಿ ಸಂಖ್ಯೆ ಅಥವಾ mobile number nine eight double four seven three eight double six zero. ಮತ್ತೊಮ್ಮೆ ಹೇಳ್ತೀನಿ, ಒಂಬತ್ತು ಎಂಟು ನಾಲ್ಕು ನಾಲ್ಕು ಏಳು ಮೂರು ಎಂಟು ಆರು ಆರು ಸೊನ್ನೆ. ಸೊ ಯಾರಿಗಾರು ಏನಾದ್ರು ಬೇಕಿದ್ದರೆ ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ನನ್ನ ಕೈಯಿಂದ ಆದಂಥ ಕಾನೂನು ನೆರವನ್ನು ಕೊಡೋದಕ್ಕೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀವಿ. ಖುದ್ದು ಬರಬೇಕಿದ್ರೆ ಖುದ್ದು ಕೂಡ ಬರ್ತೀವಿ. ಇದಿಷ್ಟನ್ನು ಸಿಹಿ ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಯಾರು ವಿಡಿಯೋ ನೋಡ್ತಿದ್ದೀರಾ ಪ್ರೇಕ್ಷಕರಾಗಿ ನನ್ನ ಆತ್ಮೀಯರು, ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮ ಸಂಸ್ಥೆಗೆ ಮತ್ತು ನನ್ನ ಮುಂದಿನ ಭವಿಷ್ಯಕ್ಕೆ ಹಾರೈಸಬೇಕು ಅಂತೇಳಿ, ಶುಭ ಹಾರೈಸಿ ಅಂತೇಳಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ನಿಮ್ಮೆಲ್ರಿಗೂ ವಂದಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.